ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel ಅಂತ ಹೇಳ್ತಾ, ಇಷ್ಟು ಡೇಸಿಂದ ನನಗೆ ಯಾರ್ಯಾರು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲನೂ ತುಂಬ thanks. ಇನ್ನು ಯಾರೇ ನನ್ನ ಬ್ಲಾಗ್ಸ್ನ ನೋಡ್ತಿಲ್ಲ, ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ಗಾಗಿ ಲೈಕ್ಸ್ ಮಾಡಿ, ನನ್ನ ವೀಡಿಯೋಸ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ, ಇವತ್ತು ನಾನು ಏನಪ್ಪ ತಂದಿದ್ದೀನಂದರೆ ಕಿಚನ್ ಐಟಮ್ಸ್ ಮೀಶೋಯಿಂದ ಆರ್ಡರ್ ಮಾಡಿರೋದು. ತುಂಬ ಚೀಪಾಗಿ ಸಿಗುತ್ತೆ ಇದೆಲ್ಲ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ್ದ್ಯಾವ್ದು ಏನೇನು ಕಾಸ್ಟು ಅಂತ. ನಾನು ಸ್ಕ್ರೀನ್ಶಾಟ್ಸ್ ಹಾಕ್ತೀನಿ, ಮರ್ತಿದ್ದೀನಿ. ಇಲ್ಲಿದೆ ಲೇಬಲ್ಸು, ಅದ್ರ ಬೇಸಿಸ್ ಮೇಲೆ ಹೇಳ್ತೀನಿ, ನಂತರ ಸ್ಕ್ರೀನ್ಶಾಟ್ಸು ಹಾಕ್ತೀನಿ. ಬೇಕಿದ್ರೆ ನಿಮ್ಗೆ ಲಿಂಕ್ ಬೇಕಿದ್ರೆ ನನಗೆ DM ಮಾಡಿ, ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ನೋಡೋಣ ಬನ್ನಿ ಇವಾಗ ಏನೇನು ತರಿಸಿದ್ದೀನಿ ನಾನು ಆನ್ಲೈನಿಂದ ಅಂತ. ಸೊ ಫಸ್ಟ್ ಏನು ತೆಗಿಯೋಣ ಅಂದರೆ ಈ ಪಿಲೋಸ್. ಸೊ ಇದು ಕಾಸ್ಟ್ ಬಂದು ನನಗಾಗಿದ್ದು, ಸಾರಿ, ಇದು ನಾನು ಮೀಶೋಯಿಂದ ಅಲ್ಲ ಆರ್ಡರ್ ಮಾಡಿದ್ದು, ಇದು ನಾನು ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡಿದ್ದು. ಬಟ್ ಮೀಶೋದಲ್ಲಿ ನಂಗೆ ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗಿಲ್ಲ, ಸೊ ಅದಕ್ಕೋಸ್ಕರ ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡಿದ್ದೀನಿ. ಇದು ಒಂದಿನ ಮಾತ್ರ, ಇನ್ನೆಲ್ಲ ಮೀಶೋ ನೋಡ್ಬೋದು ನೀವು, ಎಲ್ಲ ಮೀಶೋ ಕವರ್ಸೇ ಇದೆ. ಇದ್ರ ಕಾಸ್ಟ್ ಎಷ್ಟಪ್ಪ ಆಗಿದೆ ಅಂದರೆ 215 ರುಪೀಸ್ ಆಗಿದೆ, 215. ಸೊ ನೋಡೋಣ ಬನ್ನಿ, ಓಕೆನಾ? ಟೆನ್. ಸೊ ಏನೇನಿದೆ ಅಂತ ತೋರಿಸ್ತೀನಿ, ಓಕೆನಾ? ಸೊ ಇದು ಪಿಲ್ಲೋ ಕವರ್ಸ್ ಆಗಿ ನಾನು ಆರ್ಡರ್ ಮಾಡಿರೋದು. ಸಿ, ನೀವು ನೋಡ್ಬೋದು, ಹಿಂಗೆ ಅಲ್ವಾ? ಎಸ್, ಹಿಂಗೆ. ಸಿ, 5 ಪಿಲ್ಲೋ ಕವರ್ಸ್ ಇದೆ. ನನಗೆ ಈ ಪ್ರಿಂಟ್ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತರಿಸ್ಕೊಂಡೆ. Because ನಮ್ಮದು ವೈಟ್ ಕಲರ್ ಸೋಫಾ ಅಲ್ವಾ, ಸೊ ಅದಕ್ಕೋಸ್ಕರ ಇದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ತರಿಸ್ಕೊಂಡೆ ನಾನು. ಮೀಶೋದಲ್ಲಿತ್ತು, ಬಟ್ ನಂಗೆ ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗಿಲ್ಲ, ಸೊ ಅದಕ್ಕೋಸ್ಕರ ನಾನು ಇಲ್ಲಿಂದ ತರಿಸ್ಕೊಂಡೆ. ಸಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಾರಿ, ನನ್ನ ವಾಯ್ಸ್ ನಿಮಗೆ ಕನ್ವೀನಿಯೆಂಟ್ ಇಲ್ಲ ಅಂದರೆ because ನನ್ನ ಹತ್ರ ಮೈಕ್ ಇಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡಿ, 5 ಪಿಲ್ಲೋ ಕವರ್ಸ್ ಇದೆ, ಟೋಟಲಿ 5 ಕವರ್ಸ್ ಇದೆ. ಅದು ಹೆಂಗಪ್ಪ ಅಂದರೆ, ಸಿ, ನಾನು ಇಲ್ಲಿ ಒಂದು ಇಟ್ಟಿದ್ದೀನಿ, ಇದನ್ನು ಅಷ್ಟೇ ಮೀಶೋಯಿಂದ ಆರ್ಡರ್ ಮಾಡಿದ್ದು ನಾನು. ಒಳಗಡೆ ಹಾಕಿದ್ದೀನಲ್ವ, ಇದು ವಾಷಬಲ್ಲು, ರಿಮೂವ್ ಮಾಡಿ ವಾಶ್ ಮಾಡ್ಕೊಳ್ಳೋ, ಸೇಮ್ ಇದೇ ಥರ ಕವರ್ಸು. ಇದನ್ನು ನಾನು ಮೀಶೋಯಿಂದ ತರಿಸಿದ್ದು, ಇದು ಅಷ್ಟೇ ಮೀಶೋಯಿಂದ ತರಿಸಿದ್ದು. 5 ಪಿಲ್ಲೋಸ್ಗೇನೋ 300 250 ಸಮಥಿಂಗ್ ಆಗಿತ್ತು. ತುಂಬ ಚೀಪಾಗಿ ಸಿಗುತ್ತೆ, ಕ್ವಾಲಿಟಿ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಹೇಳೋಕ್ಕಾಗಲ್ಲ, ಓಕೆನಾ? ಸೊ ಇದು ನೋಡಿ, ಇದಕ್ಕೆ ಈ ಥರ ಕವರ್ ಮಾಡಿದ್ರೆ, ಪಿಲ್ಲೋ ಥರ ಹಾಕಿದ್ರೆ ಇಲ್ಲಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ತರಿಸ್ಕೊಂಡಿದ್ದೀನಿ. ಸಿ, ಇದಾಯ್ತು ಫಸ್ಟ್. ಇದು ಬಂದು 215 ರುಪೀಸ್ ಫ್ಲಿಪ್ಕಾರ್ಟ್, ತುಂಬ ಚೀಪಾಗಿ ಸಿಕ್ಕಿದೆ ಇದನ್ನು ನನಗೆ. ಸೊ ನೆಕ್ಸ್ಟ್ ಬಂದು ಇದು ಟೆಂಟಡಾನ್ ಲೀವ್ಸ್. ನಾನು ಚಿಕ್ಕಪೇಟೆಲ್ಲಿ ಕೇಳಿದಾಗ ಒಂದು ಈ ಥರ ಬರುತ್ತಲ್ವ, ಅದಕ್ಕೆ ಒಂದಕ್ಕೇನೆ 100 ರುಪೀಸ್ ಹೇಳಿದ್ರು. ಬಟ್ ಇವರು ಮೂರು ಸೇರಿಸಿ ಓನ್ಲಿ 75 ರುಪೀಸ್ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಉದ್ದ ಇದೆ. ನಾನು ನಮ್ಮ ಮನೆಗೊಂದು ತಗೊಂಡೋಗಿದ್ದೀನಿ, ಅದು ನಿಮ್ಗೆ ತೋರಿಸಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಹಳ್ಳಿ ಮನೆ ಹೆಂಗಿದೆ ಅಂತ ವ್ಲಾಗ್ ಮಾಡ್ತೀನಲ್ವ, ಅದ್ರಲ್ಲಿ ತೋರಿಸ್ತೀನಿ. ಸಿ, ನೀವು ನೋಡ್ಬೋದು, ಎರಡಿದೆ ಇವಾಗ ಸದ್ಯಕ್ಕೆ. ಇನ್ನೊಂದು ಅಲ್ಲಿ ಮಿರರ್ ಹತ್ರ ನಮ್ಮ ಮನೇಲಿ ಹಾಕಿದ್ದೀನಿ, ಓಕೆನಾ? ಸೊ ಇದು ನೆಕ್ಸ್ಟ್ ಪ್ರಾಡಕ್ಟ್. ಇದು ಓನ್ಲಿ ಫಾರ್ ನನಗೆ 75 ರುಪೀಸ್ಗೆ ಸಿಕ್ಕಿದ್ದು. 75 ಮತ್ತೆ ಹೇಳ್ತಿದ್ದೀನಿ, ತುಂಬ ಚೀಪ್ ಅನಿಸ್ತು ನನಗಂತೂ. ಸೊ ನೆಕ್ಸ್ಟ್ ಇದು ಏನಪ್ಪ ಅಂದರೆ, ವಾವ್, ತುಂಬ ಚೆನ್ನಾಗಿದೆ ಅಲ್ವಾ? ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದಂತೂ. ತುಂಬ ರಿವ್ಯೂಸ್ ನೋಡಿ ಆಮೇಲೆ ತಗೊಂಡೆ ನಾನು. ಸಿ, ಶುಗರ್ ಮತ್ತು ಟೀ ಪೌಡರ್ನ ಹಾಕ್ಕೊಳ್ಳೋಕ್ಕೆ. ಸಿ, ನೀವು ನೋಡ್ಬೋದು, ಎಲ್ಲರೂ ಹೋಮ್ ಟೂರ್ ಹೋಮ್ ಟೂರ್ ಮಾಡಿ ಈ ಡಬ್ಬಗಳನ್ನ ಅಲ್ಲಿ ಇಟ್ಟಿರ್ತಾರೆ. ಡಬ್ಬ ಅಲ್ಲ, ಏನಂತಾರೆ ವಿಷಯ, ಇದನ್ನ ಡಬ್ಬನೇ ಏನೋ ಒಂದು ಅವಳಿಗೂ ಗೊತ್ತಿಲ್ವಂತೆ. ಸೊ ಇದನ್ನ ಅಲ್ಲಿ ಇಟ್ಟಿರ್ತಾರೆ. ಸೊ ನಾನೇನು ತುಂಬ ಸರ್ಚ್ ಮಾಡಿ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸಿ, ತುಂಬ ಚೆನ್ನಾಗಿ ರಿಮೂವ್ ಮಾಡ್ಬೋದು, ಈ ಥರ ಕ್ಲೋಸ್ ಮಾಡೋದು. ಇದನ್ನ ಪ್ರೆಸ್ ಮಾಡಿದ್ರೆ ಓಪನ್ ಅಷ್ಟೇ. ತುಂಬ ಚೆನ್ನಾಗಿದೆ. ಇದೊಂದು 3 ಪ್ರಾಡಕ್ಟ್ಸ್ ಆಯಿತಾ. ನಂತರ ಇದು ಸೊ ಹ್ಯಾಂಗಿಂಗ್ಸ್. ಇದು ನನಗಾಗಿದ್ದು ಮರ್ತಿದ್ದೀನಿ ಕಾಸ್ಟು, ಬಾಕ್ಸ್ ಕೂಡ ಇಲ್ಲ, ನಾನು ಬಿಸಾಡಿದ್ದೀನಿ. ಅಲ್ಲ, ಮೊನ್ನೆ ಚಕ್ಕಬಾರ ಆಡೋದಕ್ಕೆ ಆ ಬಾಕ್ಸ್ನ ತಗೊಂಡು ಎಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಬಾಕ್ಸ್ ಇಲ್ಲ. ನಾನು ಏನು ಮಾಡ್ತೀನಪ್ಪ ಅಂದರೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ನಂತರ ಪ್ರೈಸ್ನು ವಿಡಿಯೋ ಅಲ್ಲಿ ಮೆನ್ಷನ್ ಮಾಡ್ತೀನಿ, ಓಕೆನಾ? ಆಮೇಲೆ ಸಿ, 1 2 3 ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಎಲ್ಲರೂ ಹೋಮ್ ಟೂರ್ ಅಲ್ಲ, ಕಿಚನ್ ಟೂರ್ ಅಂತ ಮಾಡ್ತಾ ಇರ್ತಾರೆ. ಸೊ ಅದ್ರಲ್ಲಿ ಕಂಪಲ್ಸರಿ ಎಲ್ಲರ ಮನೆಯಲ್ಲೂ ಇದು ಇದ್ದೇ ಇರುತ್ತೆ. ಸೊ ನಾನು ಅದಕ್ಕೋಸ್ಕರನೇ ಇದನ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸುನು, ಕಲರು ಇಷ್ಟ ಆಯಿತು ನನಗೆ. ಸಿ, ನೀವು ನೋಡ್ಬೋದು. ಸೊ ಇದು ಫೋರ್ತ್ ಪ್ರಾಡಕ್ಟ್ ಆಯಿತು. ನಂತರ ಇದು ಬಂದು ನೆಕ್ಸ್ಟ್ ಪ್ರಾಡಕ್ಟ್. ಇದು ಕಾಸ್ಟ್ ಮಾತ್ರ ನಾನು ಹೇಳೇ ಹೇಳ್ತೀನಿ, ಯಾಕಂದ್ರೆ ನಂಗೆ ಚೆನ್ನಾಗಿ ನೆನಪಿದೆ. ಓನ್ಲಿ ಫಾರ್ 250 ರುಪೀಸ್. 250 ರುಪೀಸ್ಗೆ ನನಗೆ ಈ ಥರ ಎರಡು ಬಂದಿದೆ ಮ್ಯಾಟ್ಸು, ತುಂಬ ಚೆನ್ನಾಗಿದೆ. ಸಿ, ನಾನು ತೋರಿಸ್ತೀನಿ ನೋಡಿ ನಿಮಗೆ ಕ್ವಾಲಿಟಿ ಯಾವ ಥರ ಇದೆ ಅಂತ. 250ಗೆ ವರ್ತ್ ಅನಿಸ್ತು ನನಗೆ, ತುಂಬ ಚೆನ್ನಾಗಿ ಬಂದಿದೆ.
ನೀವು ನೋಡ್ಬೋದು, ಬಟ್ ಅಷ್ಟೊಂದು ಬ್ರಾಡ್ ಇಲ್ಲ, ಸ್ವಲ್ಪ ಲೈಟಾಗೇ ಇದೆ, ಆದ್ರೂ ಚೆನ್ನಾಗಿದೆ, ಪರವಾಗಿಲ್ಲ. ನೀವು ಚಿಕ್ಕಪೇಟೆಲ್ಲಿ ಹೋಗಿ ಕೇಳಿದ್ರು ಒಂದಕ್ಕೆ, ಬಟ್ ಅದು ಇನ್ನೂ ತುಂಬ ದಪ್ಪ ಇರುತ್ತೆ. ಸೊ ಇದು ಸ್ವಲ್ಪ ಕಡಿಮೆ ಲೇಯರ್ ಇದೆ. ಒಂದಕ್ಕೆ ಏನಿಲ್ಲ ಅಂದ್ರೂ 100 ಹೇಳ್ತಾರೆ, 100 ಅಲ್ಲ 200 ಸಮಥಿಂಗ್, ಗೊತ್ತಿಲ್ಲ ನನಗೂ ಮರ್ತಿದ್ದೀನಿ. ಸೊ ಇದೊಂದೆರಡು, ಬಟ್ ಬ್ಯಾಡ್ ಸ್ಮೆಲ್ ಬಾಬಾ. ಇಷ್ಟ ಆಯ್ತಾ? ನಂತರ ಇದೇನು ಅಂತ ನಾನು ನೋಡಿಲ್ಲ, ನೋಡೋಣ ಇಲ್ಲಿ. ಸೊ ಹೆಸ್ ಇದನ್ನು ನಾನು ಆರ್ಡರ್ ಮಾಡಿಕೊಂಡೆ, ತುಂಬ ಚೆನ್ನಾಗಿದೆ. ಅದು ಹಾಕೋವರೆಗೂ ಚೆನ್ನಾಗಿ ಕಾಣಲ್ಲ, ಹಾಕಿದ್ಮೇಲೆ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಅಲ್ಲಿ ಖಾಲಿ ಗೋಡೆ ಇದೆ ಅಲ್ವಾ ನಮ್ಮ ಸೋಫಾ ಪಕ್ಕ, ಅದಕ್ಕಂತ ನಾನು ಆರ್ಡರ್ ಮಾಡಿರೋದು. ಹಾಕಿದ್ಮೇಲೆ ಯಾವ ಥರ ಹೆಂಗೆ ಬರುತ್ತೆ, ಯಾವ ಥರ ಡಿಸೈನ್ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ಬೇಕಾದ್ರೆ ನಿಮ್ಗೆ ಸ್ಕ್ರೀನ್ಶಾಟು ಹಾಕ್ತೀನಿ, ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಓಕೆನಾ? ನಂತರ ನಾನು ಯಾವ ಥರ ನಮ್ಮ ಗೋಡೆಗೆ ಡಿಸೈನ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದಾಯಿತು. ನಂತರ ಇದು ಮಿನಿ ಪಾಕೆಟ್. ಏನಿದೆ ಈ ಮಿನಿ ಪಾಕೆಟಲ್ಲಿ ನೋಡೋಣ. ಮೈ ಗಾಡ್, ಇದರಲ್ಲೂ ಅಷ್ಟೇ ಒಂದು ಗರ್ಲ್ ಇದ್ದಾಳೆ. ಸೊ ಇದನ್ನ ನಾನು ಏನಕ್ಕೆ ಆರ್ಡರ್ ಮಾಡ್ತೆ ಅಂದರೆ, ಸ್ವಿಚ್ ಬಾಕ್ಸಸ್ ಇರುತ್ತಲ್ಲ, ಅದ್ರ ಮೇಲೆ ಖಾಲಿ ಸ್ಪೇಸ್ ಇರುತ್ತೆ, ಇದನ್ನ ಹಾಕಿದ್ರೆ, ಇದು ನಾನು ನನ್ನ ಆರ್ನಿ ಮನೇಲಿ ನೋಡಿದೆ, ಅವಳು ಹಾಕಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಿದ್ದು, ಅದಕ್ಕೋಸ್ಕರ ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಬ್ಲಾಗಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಇರುತ್ತೆ ಇದು ಹಾಕಿದ್ರೆ ಅಂತ. ಅವಳು ಹಾಕಿದ್ಲು, ಅವಳು ಟೆಡ್ಡಿದು ಹಾಕಿದ್ಲು, ತುಂಬ ಚೆನ್ನಾಗಿತ್ತು. ಸೊ ನಾನು ಅದಕ್ಕೆ ನೋಡಿಕೊಂಡು, ಅವಳನ್ನ ನೋಡ್ಕೊಂಡು ಮತ್ತೆ ಕಾಪಿ ಹೊಡೆದ್ಬಿಟ್ಟಿದ್ದೀನಿ ಅನ್ಕೊಂತಾಳವಳು, ಅದಕ್ಕೋಸ್ಕರ ನಾನು ಡಿಸೈನ್ ಬೇರೆ ಚೇಂಜ್ ಮಾಡಿದ್ದೀನಿ, ಓಕೆನಾ? ಸೊ ನಂತರ ಇದು ನಮ್ಮ ಮನೆಗೆ ಒಂಚೂರು ತೊಗೊಂಡೋಗಿದ್ದೀನಿ, ಅಲ್ಲಿ ಚಿಮ್ನಿ ಹತ್ರ ಹಾಕೋಣ ಅಂದ್ಬಿಟ್ಟು. ಸೊ ಇಲ್ಲಿಗೆ ಇದನ್ನ ಸ್ವಲ್ಪ ಇಟ್ಕೊಂಡಿದ್ದೀನಿ. ಸೊ ನನಗಂತೂ ಕಲರ್ ತುಂಬ ಇಷ್ಟ ಆಯಿತು. ಗ್ರೇ ಕಲರ್ ಇದೆ, ಅಲ್ಲಿ ಪೂರ್ತಿ ವೈಟ್ ಟೈಲ್ಸ್ ಇದೆ ಅಲ್ವಾ, ಸೊ ಅಲ್ಲಿ ಮ್ಯಾಚಪ್ ಮಾಡೋಣ ಅಂತ, ಚೆನ್ನಾಗಿ ಕಾಣಿಸುತ್ತಾ ಅಂತ, ಯಾಕಂದರೆ ಕಿಚನ್ ಟೂರ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ತರಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಪ್ರಾಡಕ್ಟ್ಸ್ ತರಿಸೋದಿತ್ತೆ, ನಂತರ ಅದೆಲ್ಲ ಆದಮೇಲೆ ಕಿಚನ್ ಟೂರ್ ಮಾಡ್ತೀನಿ. ಬಟ್ ವಾಲ್ಪೇಪರ್ಸ್ ಮಾತ್ರ ನಾನು ಈ ಗೋಡೆಗೆ ಅಂಟಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಇದೊಂದು ಆರ್ಡರ್ ಮಾಡ್ಕೊಂಡಿದ್ದೆ, ಇದು ಪ್ರೈಸ್ ಮರ್ತಿದ್ದೀನಿ, ಅಷ್ಟೊಂದು ನೆನಪಿಲ್ಲ ನನಗೆ. ಸೊ ನಂತರ ಇದು ಆ್ಯಕ್ಚುಲಿ ನಂದಲ್ಲ, ನಮ್ಮ ಅತ್ತೆದು, ಆದರೂ ನಿಮ್ಗೆ ತೋರಿಸ್ತೀನಿ. ಸೊ ನಮ್ಮ ಮನೇಲಿ ಇದೆ ಆಲ್ರೆಡಿ. ಸೊ ಅದನ್ನು ನೋಡಿಬಿಟ್ಟು ನಮ್ಮ ಅತ್ತೆ ನನಗೂ ತರಿಸ್ಕೊಡು ತರಿಸ್ಕೊಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ತರಿಸ್ದೆ. ಸೊ ಅದನ್ನು ನಿಮಗೂ ತೋರಿಸ್ಕೊಡ್ತೀನಿ.
ಥರ ಡಬ್ಬ, ಗ್ರಾಸರೀಸ್ ಡಬ್ಬ ಚೆನ್ನಾಗಿದೆ ಅಲ್ವಾ? ಸೊ ಮೂಟ್ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಏರ್ ಟೈಟ್ ಬಾಕ್ಸಸ್ಸು, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂದ್ಕೊಂಡ್ರೆ ಏನಪ್ಪ ಕ್ಯಾಪೇ ಹಾಕೋಕ್ಕಾಗ್ತಾಯಿಲ್ಲ. ಓ ನೋ. ಎನಿವೆ ಹಾಕ್ಬಿಟ್ಟೆ. ಸಿ ನೋಡಿ ಈ ಥರ ಬಾಕ್ಸಸ್, ಓಕೆನಾ? ಇಷ್ಟೇ. ಇದು ನಂದಲ್ಲ ಹೇಳಿದ್ನಲ್ವ, ಇದು ನಮ್ಮ ಅತ್ತೆದು. ಆಲ್ರೆಡಿ ನಮ್ಮ ಮನೆಯಲ್ಲಿ 2 ಸೆಟ್ಸ್ ಇದೆ. ನಂತರ ಫ್ರಿಜ್ಜಲ್ಲಿರೋ ಬಾಕ್ಸಸ್ ಎಲ್ಲ ನಾನು ಆವಾಗಲೇ ಮನೆ ಶಿಫ್ಟ್ ಆದಾಗೆ ತರಿಸಿಟ್ಕೊಂಡಿದ್ದೆ. ಬಟ್ ಅವಾಗ ನಂದು ಯೂಟ್ಯೂಬ್ ಏನೂ ಸ್ಟಾರ್ಟ್ ಆಗಿರಲಿಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಸೊ ನಾನೇನು ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಹೇಳ್ತೀನಿ ನಾನು ಏನೇನು ಮೀಶೋಯಿಂದ ತೊಗೊಂಡೆ, ಯಾವ ಥರ ನಾನು ನನ್ನ ಕಿಚನ್ನ ಇದು ಮಾಡ್ಕೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ this is ಹಂಗೆ ಇಟ್ಬಿಡೋಣ, ಯಾಕಂದರೆ ಅವ್ರು ಬೈಕೋತಾರೆ ನೋಡಿ ಎಲ್ಲ ತೆಗ್ಬಿಟ್ಟಿದ್ದಾರೆ ಅಂತ. ಸೊ ಆ ಮಾತು ನಮಗೆ ಬೇಡ. ಸೊ ಎಸ್ ಆಯಿತು ಫೈನಲಿ. ಇದನ್ನು ಎತ್ತಿಡೋಣ. ಸೊ ಇದಿಷ್ಟೇ ನಾನಿವತ್ತು ಆರ್ಡರ್ ಮಾಡ್ಕೊಂಡಿರೋಂಥ ಪ್ರಾಡಕ್ಟ್ಸು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಥರ ನಾನು ಅದನ್ನು ಆರ್ಡರ್ ಮಾಡ್ಕೊಂಡಿರೋದನ್ನ ಕಸ್ಟಮೈಸ್ ಮಾಡ್ಕೋತೀನಿ, ನಾನು ಯಾವ ಥರ ಏರಿಯಾನ ಯುಟಿಲೈಸ್ ಮಾಡ್ಕೋತೀನಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? Thank you so much for watching my videos. ನಂತರ ಏನಪ್ಪ ಅಂದರೆ ಒಂದು ಟಾಪಿಕ್ಕು, ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. So thank you so much. ಇನ್ನೂ ತುಂಬ ಜನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾನು ಸ್ಟಡಿ ಫೀಲ್ಡ್ ಬಿಟ್ಟು ಈ ಕಡೆ ಬಂದಿದ್ದೀನಿ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಅಷ್ಟೇ ನಂಗೆ ತುಂಬ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. So okay for watching my videos. ನಂತರ ಅಷ್ಟೇ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಮುಸ್ಲಿಂ ಸ್ಟೈಲ್ ಬಿರಿಯಾನಿ ಅಂತ ಹಾಕಿದ್ದೆ. ಬಟ್ ಒಬ್ಬರು ಬಿಲಾಲ್ ಅನ್ನೋರು, ಅಂದರೆ ಅವ್ರ ನೇಮೇ ಅದು, ನಾನು ಇದು ಮಾಡ್ತಿಲ್ಲ. ಸೊ ಅವ್ರು ಏನು ಮಾಡಿದ್ದಾರೆ ಅಂದರೆ ಇದು ಪಕ್ಕಾ ಮುಸ್ಲಿಂ ಸ್ಟೈಲ್ ಅಲ್ಲ ಅಂತ ಹಾಕಿದ್ದಾರೆ. ಬಟ್ 100% ನಾನು ಮಾಡಿಸಿರೋದಂತೂ ಮುಸ್ಲಿಂ ಸ್ಟೈಲ್, ಅಂದರೆ ಅವ್ರು ಬಂದು ಮಾಡಿಕೊಟ್ಟಿರೋದು. ಬೇಕಿದ್ರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್, ಅಂದರೆ ಅವ್ರು ಮೇ ಬಿ ಕ್ಯಾಟ್ರಿಂಗ್ ಮಾಡ್ತಾರೇನೋ ಗೊತ್ತಿಲ್ಲ. ಸೊ ಅವ್ರದ್ದೆಲ್ಲ ಡೀಟೇಲ್ಸ್ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಿದ್ರೆ. ಸೊ ನೀವು ಹೋಗಿ ಕನ್ಫರ್ಮೇಷನ್ ಮಾಡ್ಕೊಳ್ಳಿ, ಓಕೆನಾ ಸರ್? ನಾನು 100% ಮಾಡ್ಸಿರೋದು ಅವ್ರ ಕೈಲೇ. ಸೊ ಇಷ್ಟು ಹೇಳಿ thank you so much for watching my videos ಅಂತ ಹೇಳ್ತಾ ಮತ್ತೆ ಸಿಗೋಣ ನಾಳೆ. ಬಾಯ್ ಬಾಯ್.